ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಮತ್ತು vanamulike ಕಾರ್ಯಕ್ರಮ ತಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಸಾಕಷ್ಟು ನಿಮ್ಮಿಂದ ಒಂದು ರೀತಿಯ ಉತ್ತಮ ಪ್ರತಿಕ್ರಿಯೆಯನ್ನು ನಾನು ನೋಡ್ತಾ ಇದ್ದೀನಿ. ತುಂಬ ಸಂತೋಷವಾಗ್ತಿದೆ. ಯಾಕಂದರೆ ನಾವು ಯಾವುದೇ ಕಾರ್ಯವನ್ನು ನಿರ್ವಹಿಸಿದಾಗ ಅದಕ್ಕೆ ಸಕಾರಾತ್ಮಕವಾದ ಬೆಂಬಲ ಮತ್ತು ಸಕಾರಾತ್ಮಕವಾದ ಒಂದು ಸಕ್ಸಸ್ಸನ್ನು ನಾವು ನೋಡಿದಾಗ ಮಾತ್ರ ಆ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಅತಿ ಮುಖ್ಯವಾದ ಸಮಸ್ಯೆ ಅಂದರೆ ಬಿಳಿ ಮುಟ್ಟಿನ ಸಮಸ್ಯೆ ಅಂತ ಹೇಳ್ತೀವಿ. ಅಧಿಕವಾದ ಬಿಳಿ ಮುಟ್ಟು ಅಥವಾ ಬಿಳಿ ಮುಟ್ಟಿನ ಸ್ರಾವ ಜಾಸ್ತಿ ಆಗ್ತಕ್ಕಂಥದ್ದು, ಈ ಒಂದು ಸಮಸ್ಯೆಯಿಂದ ಸಾಕಷ್ಟು ಮಕ್ಕಳುಗಳು, ಹೆಣ್ಣು ಮಕ್ಕಳುಗಳು, ಮಹಿಳೆಯರು ಬಳಲ್ತಾ ಇದ್ದಾರೆ. ಆದರೆ ಅದನ್ನು ಹೊರ ಪ್ರಪಂಚಕ್ಕೆ ಹೇಳ್ಕೊಳ್ಳೋಕೆ ಕೂಡ ಅವರಿಗೆ ಮುಜುಗರ ಆಗಬಹುದು. ಆದರೆ ಅದರಿಂದ ಆಗೋ ಅನಾಹುತಗಳೇನು ಅಂತ ತಿಳಿದಾಗ ಮಾತ್ರ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ. ಈ ಬಿಳಿ ಮುಟ್ಟಂದ್ರೆ ಏನು, ಆ ಬಿಳಿ ಮುಟ್ಟು ಯಾಕಾಗತ್ತೆ, ಆಗೋದ್ರಿಂದ ತೊಂದರೆಗಳೇನು, ಆಗೋದನ್ನು ನಿಲ್ಲಿಸೋದು ಹೇಗೆ, ಇವುಗಳೆಲ್ಲವನ್ನು ನೀವು ತಿಳಿದಾಗ ಮಾತ್ರ ಹೆಣ್ಣು ಮಕ್ಕಳು ತನ್ನ ಪ್ರತಿಯೊಂದು ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಬಿಳಿ ಮುಟ್ಟು ಅಂತಕ್ಕಂಥದ್ದು ಒಂದು ತ್ಯಾಜ್ಯ ಅಂತ ಕೂಡ ಹೇಳ್ತೀವಿ. ದೇಹದಲ್ಲಿ ಉತ್ಪತ್ತಿಯಾಗೋ ಒಂದು ತ್ಯಾಜ್ಯ ಅಥವಾ ಜೀವಕೋಶಗಳ ಸಾವು ಅಂತ ಹೇಳ್ತೀವಿ. ಸತ್ತ ಜೀವಕೋಶಗಳ ಬಿಡುಗಡೆಯೇ ನಿಮಗೆ ಬಿಳಿ ಮುಟ್ಟಿನ ಸ್ರಾವ ಅಂತ ಹೇಳ್ತೀವಿ. ಅಂದರೆ ದೇಹದಲ್ಲಿ ಅಧಿಕ ಉಷ್ಣಾಂಶ ಮತ್ತು ಅಪೌಷ್ಟಿಕತೆ, ಸೋಂಕುಗಳ ಹೆಚ್ಚಳ, ಇದು ನಿಮ್ಮ ಜೀವಕೋಶಗಳಿಗೆ ಸಾವನ್ನು ತರುತ್ತೆ. ಹೆಚ್ಚಾದ ಜೀವಕೋಶಗಳ ಸಾವು ಈ ಬಿಳಿ ಮುಟ್ಟಾಗಿ ಹೊರಗೆ ಬರಲಿಕ್ಕೆ ಶುರುವಾಗುತ್ತೆ. ಇದು ಗರ್ಭಕೋಶದ ಒಂದು ಸಮಸ್ಯೆ ಆಗ್ತಾ ಹೋಗ್ತದೆ. ಹಾಗಾದರೆ ಈ ಒಂದು ಬಿಳಿ ಮುಟ್ಟು ಯಾಕೆ ಕಾಣಿಸ್ಕೊಳ್ಳುತ್ತೆ, ನಿಮ್ಮ ಯಾವ ತಪ್ಪಿಂದ ಕಾಣಿಸ್ಕೊಳ್ಳುತ್ತೆ ಅನ್ನೋದು ಅತಿ ಮುಖ್ಯವಾಗ್ತದೆ. ಕೇವಲ ಅದಕ್ಕೆ ಚಿಕಿತ್ಸೆ ಅಥವಾ ಮಾತ್ರೆ ಔಷಧಿಗಳನ್ನ ಪಡೆಯೋದು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆಗೆ ಮೂಲ ಏನು ಅನ್ನೋದನ್ನು ತಿಳಿಬೇಕಾಗತ್ತೆ. ಇಲ್ಲಿ ನಾನು ಆಗಲೇ ಹೇಳಿದೆ, ಅಧಿಕ ಉಷ್ಣಾಂಶದಿಂದ ಈ ಬಿಳಿ ಮುಟ್ಟು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ. ಅಧಿಕ ಉಷ್ಣತೆ ಅಂದರೆ ಏನು ಅಂತ ನಾನು ಸಾಕಷ್ಟು ಸಂಚಿಕೆಗಳಲ್ಲಿ ತಿಳಿಸ್ತಾ ಇರ್ತೀನಿ. ಅಧಿಕ ಉಷ್ಣತೆ ಅಂತಕ್ಕಂಥದ್ದು ನಿಮ್ಮ ದೇಹಕ್ಕೆ ನೀರಿನಂಶದ ಕೊರತೆ ಅಂತ ಹೇಳುತ್ತೆ. ಯಾರ ನೀರನ್ನು ಅತಿ ಕಡಿಮೆ ಬಳಸ್ತಿರೋ ಅಂಥವರಿಗೆ ಬಿಳಿ ಮುಟ್ಟು ಆಗಲೇಬೇಕು, ಆಗ್ತಾ ಇದೆ. ಯಾರಲ್ಲಿ ಈ ಬಿಳಿ ಮುಟ್ಟಿನ ಸಮಸ್ಯೆ ಕಾಡ್ತಾ ಇದೆ ಅವರು ನಾನು ಹೇಳೋ ಪ್ರತಿಯೊಂದು ವಿಚಾರಗಳನ್ನು ಗಮನಿಸಿ ನೀವು ಆ ತಪ್ಪುಗಳನ್ನು ಮಾಡಿರಲೇಬೇಕು, ಮಾಡ್ತಾ ಇರ್ತೀರ, ಅದರಿಂದನೇ ಈ ತೊಂದರೆ ಕಾಡ್ತಾ ಹೋಗುತ್ತೆ. ಹಾಗೆ ನೀರನ್ನು ತುಂಬ ಕಡಿಮೆ ಬಳಕೆ, ಕನಿಷ್ಠ ಒಂದು ಅರ್ಧ ಲೀಟ್ರು ಒಂದು ಲೀಟ್ರ್ ಇದ್ದರೆ ಸಾಕು, ಇಡೀ ದಿನ ಮೇಂಟೈನ್ ಮಾಡಿಬಿಡ್ತೀರ. ಈ ಅತಿ ಕಡಿಮೆ ನೀರು ಕುಡಿಯೋದ್ರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ ಮತ್ತು ರಕ್ತ ಅಶುದ್ಧವಾಗ್ತದೆ. ಯಾಕೆಂದರೆ ರಕ್ತ ಶುದ್ಧಿಯಾಗಿರ್ಬೇಕಂತ ಹೇಳಿದ್ರೇ ನೀವು ನೀರು ಹೆಚ್ಚು ಕುಡಿಬೇಕು. ನೀರು ಕಡಿಮೆ ಕುಡಿಯೋದ್ರಿಂದ ರಕ್ತ ಅಶುದ್ಧವಾಗುತ್ತೆ, ರಕ್ತದಲ್ಲಿ ಅಪೌಷ್ಟಿಕತೆ ಉಂಟಾಗುತ್ತೆ. ಇದರಿಂದ ನಮ್ಮ ಜೀವಕೋಶಗಳು ಸಾವನ್ನಪ್ಪುತ್ತಾ ಹೋಗ್ತವೆ, ಇನ್ಫೆಕ್ಷನ್ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಶುರುವಾದಂಥ ಸಮಸ್ಯೆ ಬಿಳಿ ಮುಟ್ಟಾಗಿ ತೊಂದರೆ ಕೊಡ್ತಾ ಹೋಗುತ್ತೆ. ಇನ್ನು ಆಹಾರದ ಅಪೌಷ್ಟಿಕತೆ, ಯಾಕೆ ಅಂತ ಹೇಳಿದ್ರೆ ನಾವು ಸೇವಿಸಿದ ಆಹಾರದ ಸತ್ವಗಳು ರಕ್ತ ಸೇರಿ ರಕ್ತದಿಂದ ಜೀವಕೋಶಗಳ ಪೋಷಣೆ ನಡಿಬೇಕಾಗತ್ತೆ, ದೇಹ ತಂಪಾಗಿರಬೇಕಾಗತ್ತೆ, ದೇಹದ ಅಂಗಾಂಗಗಳಿಗೆ ಶಕ್ತಿಯನ್ನು ಲಭ್ಯ ಮಾಡಬೇಕಾಗತ್ತೆ. ಆದರೆ ಸೇವಿಸಿದ ಆಹಾರದಲ್ಲಿ ಪೌಷ್ಟಿಕಾಂಶವೇ ಇಲ್ಲ ಅಂದರೆ, ಉದಾಹರಣೆಗೆ ಹೆಚ್ಚಿನ ಹೆಣ್ಣು ಮಕ್ಕಳು ಇತ್ತೀಚೆಗೆ ಆಹಾರದಲ್ಲಿ ತರಕಾರಿ ಹಣ್ಣು ಯಾವುದನ್ನು ಸೇವಿಸ್ತಾ ಇಲ್ಲ. ಒಂದೆರಡು ತರಕಾರಿಗಳಿದ್ರೂ ಅದನ್ನು ಆಯ್ದಿಟ್ಟು ತಿನ್ನುವಂಥ ಒಂದು ಕೆಟ್ಟ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು ಕೂಡ ಈ ತಪ್ಪು ಮಾಡ್ತಾರೆ. ಅದಕ್ಕೆ ಹನ್ನೆರಡು ಹದಿಮೂರು ವಯಸ್ಸಲ್ಲೇ ಆ ಮಕ್ಕಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಶುರುವಾಗುತ್ತೆ. ತರಕಾರಿ ಹಣ್ಣುಗಳನ್ನು ಆಯ್ದಿಡುವಂಥದ್ದು, ಹಾಲು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೇವಿಸ್ತಾ ಇರ್ತಕ್ಕಂಥದ್ದು. ಎಷ್ಟೋ ಮಕ್ಕಳನ್ನ ನೋಡಿ ಹಾಲು ಕುಡೀರಿ ಅಂದರೆ ನನಗೆ ವಾಂತಿ ಬರುತ್ತೆ, ಹಾಲು ಬೇಡ. ಯಾಕಂದರೆ ನಿಮ್ಮ ಅಭ್ಯಾಸ ಮಾಡಿಲ್ಲ. ದೇಹಕ್ಕೆ ಬೇಕಾಗಿರೋ ಯಾವುದೇ ಅಂಶಗಳನ್ನು ನೀವು ಅಭ್ಯಾಸ ಮಾಡಿಸ್ಲಿಲ್ಲ ಅಂದರೆ ಚಿಕ್ಕ ವಯಸ್ಸಿಂದನೇ ಆ ಸಮಸ್ಯೆ ಶುರುವಾಗ್ತದೆ. ಮುಂದೆ ಅದನ್ನು ಸರಿಪಡಿಸೋದು ಕಷ್ಟ ಆಗ್ತದೆ. ಹಾಗಾಗಿ ಯಾರೆಲ್ಲ ತರಕಾರಿಗಳನ್ನು ಆಯ್ದಿಟ್ಟು ತಿಂತಾ ಇದ್ದೀರೋ ಅಂಥವ್ರಿಗೂ ಈ ಬಿಳಿ ಮುಟ್ಟಿನ ಸಮಸ್ಯೆ ಶುರುವಾಗ್ತದೆ. ಇನ್ನು ಕಾಫಿ ಟೀ ಅಧಿಕವಾಗಿ ಸೇವನೆ ಮಾಡುವಂಥವ್ರು ಮಹಿಳೆಯರಲ್ಲಿ ಈ ಸಮಸ್ಯೆ ಹೆಚ್ಚಾಗಿರುತ್ತೆ. ಯಾರ್ಯಾರು ಅಧಿಕವಾದ ಕಾಫಿ ಟೀಯನ್ನು ಸೇವಿಸ್ತಾ ಇದ್ದೀರೋ ಅಂಥವ್ರಿಗೂ ಕೂಡ ದೇಹದ ಅಧಿಕ ಉಷ್ಣತೆ ಮತ್ತು ಅಪೌಷ್ಟಿಕತೆ ಎರಡೂ ಸೇರ್ತಾ ನಿಮ್ಮ ಬಿಳಿ ಮುಟ್ಟಿನ ಸಮಸ್ಯೆ ಶುರುವಾಗ್ತಾ ಹೋಗುತ್ತೆ. ಮತ್ತು ಇನ್ನೂ ಸಮಸ್ಯೆ ಅಂತ ಹೇಳಿದ್ರೆ ತಪ್ಪಿದ ಆಹಾರ ಪದ್ಧತಿ. ಹೆಚ್ಚೆಚ್ಚು ಈ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಇಪ್ಪತ್ನಾಲ್ಕು ಗಂಟೆ ಹೊರಗಡೆನೇ ತಿನ್ನೋ ಅಭ್ಯಾಸ, ಬೇಕರಿ ಐಟಮ್ಸ್ ತಿನ್ನೋದು, ಇದು ಮಕ್ಕಳುಗಳು ಹೆಚ್ಚಾಗಿ ಮಾಡ್ತಾರೆ. ಸೊ ಇದರಿಂದ ಕೂಡ ನಿಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಬಿಳಿ ಮುಟ್ಟಿನ ಸಮಸ್ಯೆ ಶುರುವಾದ ಮೇಲೆ ಏನಾಗುತ್ತೆ ಅನ್ನೋದು ಮುಖ್ಯವಾಗ್ತದೆ. ಯಾಕೆಂದರೆ ಬಿಡು ಅತ್ತಾನೆ ಆದರೆ ಆಗುತ್ತೆ, ನಾನು ತಿನ್ನೋದು ಮಾತ್ರ ತಿಂತೀನಿ, ನಾನು ಇರೋದೇ ಹೀಗೆ ಅಂತ ಹೇಳಿದಾಗ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಆಲೋಚಿಸಬೇಕಾಗತ್ತೆ. ಯಾವ ಹೆಣ್ಣು ಮಗಳಿಗೆ ಅಥವಾ ಮಹಿಳೆಗೆ ಈ ಬಿಳಿ ಮುಟ್ಟಿನ ಸ್ರಾವ ಶುರುವಾಗುತ್ತೋ ಅಂಥ ಹೆಣ್ಣು ಮಗಳಲ್ಲಿ ಶಕ್ತಿ ಕುಂಠಿತವಾಗ್ತಾ ಹೋಗುತ್ತೆ, ತನ್ನ ದೇಹದ ಶಕ್ತಿಯನ್ನೇ ಕಳ್ಕೊಳ್ತಾ ಹೋಗ್ತಾಳೆ ಮತ್ತು ರಕ್ತಹೀನತೆಯಿಂದ ಬಳಲಬೇಕಾಗತ್ತೆ. ರಕ್ತಹೀನತೆ ಅಂತ ಹೇಳಿದ್ರೆ ನಿಮ್ಮ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಹೆಚ್ಚೆಚ್ಚು ನಿಮ್ಮ ಬಿಳಿ ಮುಟ್ಟು ಹೋದಷ್ಟು ಅಲ್ಲಿ ಹಿಮೋಗ್ಲೋಬಿನ್ ತನ್ನ ಕ್ಷಮತೆಯನ್ನು ಕಳ್ಕೊಳ್ತಾ ಹೋಗುತ್ತೆ, ಕ್ವಾಲಿಟಿ ಹಾಳಾಗುತ್ತೆ, ಶುದ್ಧತೆ ಇರೋದಿಲ್ಲ. ಸೊ ಇದರಿಂದ ರಕ್ತಹೀನತೆ ಮತ್ತು ದೇಹದ ಶಕ್ತಿಹೀನತೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಇದರಿಂದ ಬರೋ ಸಮಸ್ಯೆ ಸೊಂಟ ನೋವು, ಕಾಲು ನೋವು, ಕಾಲು ಸೆಳೆತ, ತಲೆ ಸುತ್ತು, ಕಣ್ಮಂಜು, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಸುಸ್ತು, ಆಯಾಸ, ಯಾವ ಕೆಲಸದ ಮೇಲೂ ಆಸಕ್ತಿ ತೋರ್ಸೋಕ್ಕಾಗ್ತಾ ಇಲ್ಲ, ಮಾನಸಿಕವಾಗಿ ಕುಂಠಿತ ಆಗ್ತಾ ಇದ್ದೀನಿ, ದೈಹಿಕವಾಗಿ ಶಕ್ತಿ ಕಳ್ಕೊಳ್ತಾ ಇದ್ದೀನಿ, ಇದೆಲ್ಲ ಆಗೋದು ನಿಮ್ಮ ಬಿಳಿ ಮುಟ್ಟಿನ ಸಮಸ್ಯೆಯಿಂದ. ಅಷ್ಟೇ ಯಾಕೆ ಇತ್ತೀಚೆಗೆ ಈ ಟೀನೇಜ್ ಹೆಣ್ಣು ಮಕ್ಕಳಲ್ಲಿ ಇದು ಹೆಚ್ಚಾಗಿ ಕಾಡ್ತಾ ಇದೆ. ಇದರಿಂದ ಆ ಮಕ್ಕಳು ಅತೀ ಕೋಪಕ್ಕೊಳಗಾಗ್ತಾರೆ. ನೀವು ಮನೆಯಲ್ಲೇ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಪರೀಕ್ಷೆ ಮಾಡಿ, ಯಾವ ಮಕ್ಕಳು ಹೆಣ್ಣು ಮಕ್ಕಳು ಕೋಪ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಮಾತಿಗೆ ಯಾವುದೇ ರೀತಿಯ ಸಕಾರಾತ್ಮಕವಾದ ಒಂದು ಉತ್ತರವನ್ನು ಕೊಡೋದಿಲ್ಲ, ಬಹುಬೇಗ ಸಿಟ್ಟಿಗೊಳಗಾಗ್ತಾರೆ, ಎಲ್ಲದಕ್ಕೂ ಹಠ ಮಾಡ್ತಾರೆ, ಮಾನಸಿಕವಾಗಿ ನಿಮಗೆ ಸ್ಪಂದಿಸೋದಿಲ್ಲ ಅಂದರೆ ಆ ಹೆಣ್ಣು ಮಗಳಲ್ಲಿ ಬಿಳಿ ಮುಟ್ಟು ಹೋಗ್ತಾ ಇರ್ತದೆ. ಇದನ್ನು ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಮಾನಸಿಕ ಮತ್ತು ದೈಹಿಕ ಎರಡೂ ಶಕ್ತಿಯನ್ನು ಕಳ್ಕೊಳ್ಳೋದ್ರ ಜೊತೆಗೆ ಗರ್ಭಕೋಶದ ಶಕ್ತಿಯನ್ನು ಕಳ್ಕೊಳ್ತಾ ಹೋಗ್ತಾರೆ. ಗರ್ಭಕೋಶದಲ್ಲಿ ನೀರುಗುಳ್ಳೆ ಆಗ್ಬೋದು, ದುರ್ಮಾಂಸಗಳು ಬೆಳಿಬಹುದು, ಗರ್ಭಕೋಶ ಬಾವು ಬರಬಹುದು, ಊತ ಅಂತ ಹೇಳ್ತೀವಿ, ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಹೇಳ್ತೀವಿ. ಈ ರೀತಿ ಗರ್ಭಕೋಶದ ಆರೈಕೆ ಕೂಡ ಈ ಒಂದು ಸಮಸ್ಯೆಯಿಂದ ಹಾಳಾಗ್ತಾ ಹೋಗುತ್ತೆ. ಮುಂದೊಂದಿನ ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಅಥವಾ ಗರ್ಭಕೋಶವನ್ನೇ ತೆಗೆಸ್ತಕ್ಕಂಥ ಒಂದು ಸ್ಥಿತಿ ಬರ್ಬೋದು, ಅಥವಾ ಮಕ್ಕಳು ದೊಡ್ಡವರಾಗಿ ದಂಪತಿಗಳಾದಾಗ, ಅಂದರೆ ದಾಂಪತ್ಯ ಜೀವನಕ್ಕೆ ಹೋದಾಗ ಮಕ್ಕಳಾಗುವಂಥ ಶಕ್ತಿಯನ್ನು ಕೂಡ ಕಳ್ಕೊಳ್ತಾ ಹೋಗ್ಬೋದು. ನೋಡಿದ್ರಲ್ಲ ಎಷ್ಟೆಲ್ಲ ಸಮಸ್ಯೆಯನ್ನು ಈ ಒಂದು ಬಿಳಿ ಮುಟ್ಟು ಅನ್ನೋದು ತಂದ್ಬಿಡುತ್ತೆ ಅಂತ. ಹಾಗಾಗಿ ಸಾಕಷ್ಟು ನಿಮ್ಮ ಬದಲಾವಣೆಗಳು ಮಾತ್ರ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಹೊರತು ಔಷಧಿಗಳಲ್ಲ. ಇನ್ನು ಒಂದೆರಡು ಮನೆ ಮದ್ದುಗಳನ್ನು ತಿಳಿಸಿರ್ತೀನಿ, ಅದನ್ನು ಕೂಡ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ಮುಖ್ಯವಾಗಿ ದಿನಕ್ಕೆ ನಾಲ್ಕು ಲೀಟರಷ್ಟು ನೀರಿನ ಅಂಶದ ಸೇವನೆ ಮತ್ತು ಆಹಾರದಲ್ಲಿ ತರಕಾರಿ ಹಣ್ಣುಗಳ ಸೇವನೆ, ಹಾಲಿನ ಉತ್ಪನ್ನಗಳ ಸೇವನೆ ಮೊದಲ ಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಎರಡನೇದಾಗಿ ನೀವು ಮನೆಯಲ್ಲೇ ಮಾಡಬೇಕಾಗಿರೋದು ಅನ್ನ ಮಾಡಲಿಕ್ಕೆ ಅಂತೇಳಿ ನೀವು ಅಕ್ಕಿ ತೊಳೆಯೋದನ್ನು ಮಾಡ್ತೀರಾ. ಸೊ ಮೊದಲು ತೊಳೆದಂಥ ಅಕ್ಕಿಯಿಂದ ನಿಮ್ಮ ಯೋನಿ ಜಾಗವನ್ನು ಸ್ವಚ್ಛತೆ ಮಾಡಿಕೊಳ್ಳಿಕ್ಕೆ ಬಳಸ್ಕೊಳ್ಳಿ. ಎರಡನೇ ಬಾರಿ ತೊಳೆದಂಥ ಅಕ್ಕಿಯನ್ನು ಸೇವನೆ ಮಾ ಅಕ್ಕಿ ನೀರನ್ನು ಸೇವಿಸಲಿಕ್ಕೆ ಉಪಯೋಗಿಸಿ. ಅಕ್ಕಿಯನ್ನು ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿಟ್ಟು ಅದರಿಂದ ಬಂದಂಥ ನೀರಿಗೆ ಸ್ವಲ್ಪ ಕಲ್ಸಕ್ಕರೆಯನ್ನು ಸೇರಿಸಿ ಪ್ರತಿನಿತ್ಯ ಸೇವಿಸಿದರೆ ಆದರೆ ನಿಮ್ಮ ಬಿಳಿ ಮುಟ್ಟಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ದಾಳಿಂಬೆ ಹಣ್ಣಿನ ರಸ, ಮಜ್ಜಿಗೆ ಮತ್ತು ಎಳನೀರನ್ನು ಸೇವಿಸೋದ್ರಿಂದ ಕೂಡ ದೇಹ ತಂಪಾಗ್ತಾ ನಿಮ್ಮ ಬಿಳಿ ಮುಟ್ಟಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ಸೂಕ್ತ ಸಲಹೆಗಳು ಬೇಕಿದ್ದರೆ ಖಂಡಿತ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೋದು. ನಮಸ್ಕಾರ.